President has proclaimed emergency. This is nothing to panic about.
ಇವತ್ತಿಗೆ ಇಂದಿರಾ ಗಾಂಧಿಯವರು ದೇಶದ ಮೇಲೆ ತುರ್ತು ಪರಿಸ್ಥಿತಿ ಘೋಷಿಸಿ ಐವತ್ತು ವರ್ಷಗಳಾಗತ್ತೆ. ಕರ್ನಾಟಕವನ್ನು ಒಳಗೊಂಡಂತೆ ದಕ್ಷಿಣದ ಕೆಲವು ರಾಜ್ಯಗಳಲ್ಲಿ ತುರ್ತು ಪರಿಸ್ಥಿತಿಯ ಸರ್ವಾಧಿಕಾರದ ಕ್ರೌರ್ಯ ಸಾಪೇಕ್ಷವಾಗಿ ನೋಡಿದ್ರೆ ಉತ್ತರ ಭಾರತದಷ್ಟು ಘನಘೋರವಾಗಿ ಇರಲಿಲ್ಲ. ಸೊ ಕರ್ನಾಟಕದಲ್ಲಿ ಅದಕ್ಕೆ ದೇವರಾಜ್ ಅರಸು ಅವರ ಜನಪರ ಕಾರ್ಯಕ್ರಮಗಳ ಮುಲಾಮು ಒಂದು ಕಾರಣ ಆಗಿರ್ಬೋದು. ಸೊ ತುರ್ತು ಪರಿಸ್ಥಿತಿಯನ್ನ ಹಿಂತೆಗೆದುಕೊಂಡ ನಂತರ ನಡೆದಂಥ ಚುನಾವಣೆಗಳಲ್ಲಿ ಇತರ ಕಡೆಗಳಲ್ಲಿ ಇಂದಿರಾ ಗಾಂಧಿ ಮತ್ತು ಅವರ ಪಕ್ಷ ಭೀಕರವಾದ ಸೋಲುಂಡ್ರೂ ಸಹ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಪ್ರಚಂಡ ಬಹುಮತದಿಂದ ಗೆದ್ದು ಬಂದದ್ದು ಇದೇ ಕಾರಣಕ್ಕೆ. ಅದೇನೇ ಇರಲಿ, ಈಗ ಭಾರತ ಅಂದಿನ ಘೋಷಿತ ಸರ್ವಾಧಿಕಾರಕ್ಕಿಂತ ಭೀಕರವಾದ ಮತ್ತು ಸುದೀರ್ಘವಾದ ಅಘೋಷಿತ ಸರ್ವಾಧಿಕಾರವನ್ನ ಮಾತ್ರ ಅಲ್ಲ, ಫ್ಯಾಸಿಸ್ಟ್ ಸರ್ವಾಧಿಕಾರವನ್ನು ಅನುಭವಿಸ್ತಾ ಇದೆ. ಇಂದಿರಾ ಸರ್ವಾಧಿಕಾರದಿಂದ ಭಾರತ ಸರಿಯಾದ ಪಾಠ ಕಲಿಯದೆ ಇದ್ದಿದ್ದೇ ಈ ಫ್ಯಾಸಿಸ್ಟ್ ಸರ್ವಾಧಿಕಾರಕ್ಕೆ ದಾರಿ ಮಾಡಿಕೊಟ್ಟಿರ್ಬೋದಾ? ಯಾಕಂದ್ರೆ ಭಾರತ ಅನುಭವಿಸಿದ ಆ ಮೊದಲನೇ ಸರ್ವಾಧಿಕಾರದ ವಿರೋಧದ ರಾಜಕೀಯ ಆಗಿನ್ನೂ ಅಷ್ಟು ಸಾರ್ವಜನಿಕವಾಗಿ ಮಾನ್ಯವಾಗಿರದ ಫ್ಯಾಸಿಸ್ಟ್ ಸರ್ವಾಧಿಕಾರಿ ಶಕ್ತಿಗಳಾದ ಸಂಘ ಪರಿವಾರವನ್ನು ಒಳಗೊಂಡು ಅದಕ್ಕೆ ನಾಯಕತ್ವ ಸ್ಥಾನ ಕೊಟ್ಟಿತು. ಅದನ್ನೇ ಬಂಡವಾಳವಾಗಿಸಿಕೊಂಡಂಥ ಸಂಘಿ ಫ್ಯಾಸಿಸ್ಟರು ಪ್ರಜಾತಂತ್ರದಲ್ಲೂ ಈಗ ಹೆಮ್ಮರವಾಗಿ ಬೆಳೆದಿದ್ದಾರೆ. ಸೊ ಈಗ ಹಿಂತಿರುಗಿ ನೋಡಿದ್ರೆ ಇಂದಿರಾ ಸರ್ವಾಧಿಕಾರವನ್ನ ಕೇವಲ ಚುನಾವಣಾ ಪ್ರಜಾತಂತ್ರದ ನಿರಾಕರಣೆಯನ್ನಾಗಿ ಮಾತ್ರ ನೋಡಿದ್ದು ತಪ್ಪು ಅಂತ ಭಾವಿಸಬಹುದಾ? ಸ್ವಾತಂತ್ರ್ಯದ ನಂತರದಲ್ಲೂ ದೇಶದಲ್ಲಿ ಚುನಾವಣಾ ಪ್ರಜಾತಂತ್ರದ ಶಾಸ್ತ್ರಗಳು ನಡೀತಾ ಇದ್ರೂ ವಾಸ್ತವದಲ್ಲಿ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಸರ್ವಾಧಿಕಾರದ ಮುಂದುವರಿಕೆಯೇ ರಾಜಕೀಯ ಸರ್ವಾಧಿಕಾರಕ್ಕೂ ಕಾರಣ ಆಯಿತು ಅನ್ನೋ ಪಾಠ ಕಲಿಬಹುದಾ? ಹಾಗೂ ಸಾಂಸ್ಕೃತಿಕ, ಆರ್ಥಿಕ, ಸಾಮಾಜಿಕ ಸರ್ವಾಧಿಕಾರಗಳನ್ನ ಪ್ರತಿಪಾದಿಸೋ ಶಕ್ತಿಗಳನ್ನ ರಾಜಕೀಯ ಸರ್ವಾಧಿಕಾರಿ ವಿರೋಧಿ ಹೋರಾಟದಲ್ಲಿ ಒಳಗೊಂಡಿದ್ದು ಸರ್ವಾಧಿಕಾರ ವಿರೋಧಿ ಹೋರಾಟ ಎಸಗಿದ ಬಹುದೊಡ್ಡ ಪ್ರಮಾದ ಅಂತ ಅರಿಬಹುದಾ? ಹಾಗಿದ್ದಲ್ಲಿ ಇಂದಿನ ಅಘೋಷಿತ ಫ್ಯಾಸಿಸ್ಟ್ ಸರ್ವಾಧಿಕಾರಿ ವಿರೋಧಿ ಹೋರಾಟ ಅಂದಿನ ತಪ್ಪುಗಳಿಂದ ಪಾಠ ಕಲಿತು ಈ ಫ್ಯಾಸಿಸ್ಟ್ ಸರ್ವಾಧಿಕಾರಿ ವಿರೋಧಿ ಹೋರಾಟವನ್ನ ಕೇವಲ ರಾಜಕೀಯ ಅಥವಾ ಚುನಾವಣಾ ಸರ್ವಾಧಿಕಾರಕ್ಕೆ ಮಾತ್ರ ಸೀಮಿತಗೊಳಿಸದೆ ಸರ್ವಾಧಿಕಾರಿ ವಿರೋಧಿ ಹೋರಾಟವನ್ನ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೂ ವಿಸ್ತರಿಸೋದಾ? ಆದ್ರೆ ವಿಪರ್ಯಾಸ ಅಂತಂದ್ರೆ ಇಂದಿರಾ ಸರ್ವಾಧಿಕಾರದ ವಿದ್ಯಮಾನದಿಂದ ಪಾಠ ಕಲಿಯೋ ಬದಲಿಗೆ ಸಂಘಿಗಳ ಹಾಲಿ ಅಘೋಷಿತ ಫ್ಯಾಸಿಸ್ಟ್ ಸರ್ವಾಧಿಕಾರದಿಂದ ಇಂದಿರಾ ಸರ್ವಾಧಿಕಾರ ಪ್ರಗತಿಪರವಾಗಿತ್ತು ಅಥವಾ ಅನಿವಾರ್ಯ ಆಗಿತ್ತು ಅನ್ನೋ ವಾದಗಳು ಸಹ ಪ್ರಗತಿಪರ ವಲಯದಿಂದಾನೇ ಹುಟ್ಕೊಳ್ತಾ ಇದೆ. ಸೊ ಈ ಎಲ್ಲಾ ವಾದಗಳನ್ನ ಇಂದಿರಾ ಗಾಂಧಿಯವರೇ ತುರ್ತು ಪರಿಸ್ಥಿತಿ ಘೋಷಣೆ ಮಾಡುವಾಗ ಉಲ್ಲೇಖಿಸಿದ್ರು ಮತ್ತು ಅದನ್ನ ಕೆಲವು ಕಮ್ಯುನಿಸ್ಟರನ್ನು ಒಳಗೊಂಡಂತೆ ಹಲವು ಪ್ರಗತಿಪರರು ನಂಬಿದ್ರು. ಆದ್ರೆ ತುರ್ತು ಪರಿಸ್ಥಿತಿಯ ಕ್ರೌರ್ಯ ಮತ್ತು ಆ ಅವಧಿಯಲ್ಲಿ ಮತ್ತು ಆ ನಂತರದಲ್ಲಿ ಇಂದಿರಾ ಗಾಂಧಿಯವರ ರಾಜಕೀಯವನ್ನ ಗಮನಿಸಿ, ಅನುಭವಿಸಿ ತಮ್ಮ ಅಭಿಪ್ರಾಯವನ್ನ ತಿದ್ದುಕೊಂಡು ತುರ್ತು ಪರಿಸ್ಥಿತಿಯನ್ನ ಖಂಡಿಸಿದ್ರು. ಆದ್ರೆ ಈಗ ಮತ್ತೆ ಇಂದಿರಾ ಸಮರ್ಥನೆಗಳಿಗೆ ಹೊಸ ಜೀವ ಬಂದಿರೋದು ಸಂದರ್ಭದ ಅಸಹಾಯಕತೆಯನ್ನಷ್ಟೇ ಹೇಳುತ್ತೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಹಾಗಾದ್ರೆ ಇಂದಿರಾ ಸರ್ವಾಧಿಕಾರ ಸಮರ್ಥನೀಯವಾ? ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ, ಬ್ಯಾಂಕ್ ರಾಷ್ಟ್ರೀಕರಣ, ಭೂ ಸುಧಾರಣೆ, ರಾಜಧನ್ ರದ್ದತಿಯಂತ ಕ್ರಾಂತಿಕಾರಿ ಕಾರ್ಯಕ್ರಮಗಳನ್ನ ಜಾರಿ ಮಾಡಿದ್ರು. ಕಮ್ಯುನಿಸ್ಟ್ ರಷ್ಯಾ ಜೊತೆ ಸ್ನೇಹದಿಂದಿದ್ರು. ಜಗತ್ತಿನ ಬಂಡವಾಳಶಾಹಿ ರಾಷ್ಟ್ರಗಳ ನಾಯಕ ಅಮೆರಿಕಾಗೆ ಇದು ಸರಿ ಬರಲಿಲ್ಲ. ಸೊ ಅಮೆರಿಕ ಇಂದಿರಾ ಸರ್ಕಾರವನ್ನ ಕಿತ್ತೊಗೆಯೋಕೆ ವಿರೋಧ ಪಕ್ಷಗಳ ಜೊತೆಗೆ ಕೈ ಜೋಡಿಸಿತ್ತು. ಹೀಗಾಗಿ ಇಂದಿರಾ ಗಾಂಧಿಯವರು ಸರ್ವಾಧಿಕಾರವನ್ನ ಘೋಷಿಸಿದ್ದು ತನ್ನ ಅಧಿಕಾರವನ್ನ ಕಾಪಾಡ್ಕೊಳ್ಳೋಕೆ ಅಲ್ಲ, ಬದಲಿಗೆ ಅಮೆರಿಕಾದ ಷಡ್ಯಂತ್ರದಿಂದ ಭಾರತವನ್ನ ಬಚಾವ್ ಮಾಡೋಕೆ ಅನ್ನೋದು EMERGENCYಯ ನವ ಪ್ರತಿಪಾದಕರ ವಾದಗಳಲ್ಲಿ ಒಂದು. ಆ ಕಾಲಘಟ್ಟದಲ್ಲಿ ಅಮೆರಿಕಾದ ಸಿಐಎ ಚಿಲಿ, ಕ್ಯೂಬಾ ಇನ್ನಿತರ ವಿರೋಧಿ ಸಮಾಜವಾದಿ, ಕಮ್ಯುನಿಸ್ಟ್ ಮತ್ತು ನೈಜ ರಾಷ್ಟ್ರವಾದಿ ದೇಶಗಳಲ್ಲಿ ಅಸ್ಥಿರತೆಯನ್ನು ಉಂಟು ಮಾಡ್ತಾ ಇತ್ತು ಹಾಗೂ ಅಲ್ಲಿನ ಪ್ರಧಾನಿ ಅಧ್ಯಕ್ಷರುಗಳನ್ನು ಕೊಂದಾಕಿ ತಮ್ಮ ಕೈಗೊಂಬೆ ಸರ್ಕಾರವನ್ನು ಸ್ಥಾಪಿಸೋಕೆ ಪ್ರಯತ್ನಿಸ್ತಾ ಇದ್ದದ್ದು ನಿಜ. ಇಂದಿರಾ ಗಾಂಧಿ ಸರ್ಕಾರದ ವಿರೋಧಿಗಳಿಗೂ ಅದರಲ್ಲೂ ಸಂಘ ಪರಿವಾರಕ್ಕೆ ಅಮೆರಿಕಾದ ಸಂಪರ್ಕ ಇದ್ದದ್ದು ನಿಜ. ಮತ್ತು ಇಂದಿರಾ ಗಾಂಧಿ ವಿರೋಧಿ ಬಣದ ನಾಯಕತ್ವ ವಹಿಸಿದ್ದ ಜಯಪ್ರಕಾಶ್ ನಾರಾಯಣ್ರು ಪೊಲೀಸ್ ಮತ್ತು ಸೈನ್ಯಕ್ಕೆ ಸರ್ಕಾರದ ಜೊತೆಗೆ ಸಹಕರಿಸದೇ ಇರೋಕೆ ಕರೆ ಕೊಟ್ಟು ರಾಜಕೀಯ ಅಸ್ಥಿರತೆಗೆ ಕಾರಣ ಆಗಿದ್ದು ನಿಜ. ಆದ್ರೆ ಅಷ್ಟು ಮಾತ್ರಕ್ಕೆ ಅಮೆರಿಕ ಇಂದಿರಾ ಗಾಂಧಿ ಸರ್ಕಾರದ ವಿರೋಧಿಯಾಗಿತ್ತು ಅಂತ ಹೇಳೋದು ನಿಜಾನಾ? ಆ ಕಾಲಘಟ್ಟದಲ್ಲಿ ಅಮೆರಿಕ ಸಾಮ್ರಾಜ್ಯಶಾಹಿಗಳ ಸಮಾಜವಾದಿ, ಕಮ್ಯುನಿಸ್ಟ್ ಹಾಗೂ ನೈಜ ರಾಷ್ಟ್ರವಾದಿ ದೇಶಗಳ ನಾಯಕರ ಕೊಲೆಗಳನ್ನ ಮಾಡ್ತಾ ಇದ್ರು ಮತ್ತು ಅಧಿಕಾರ ಅಸ್ಥಿರತೆಗೆ ಪ್ರಯತ್ನಿಸ್ತಾ ಇದ್ರು. ಯಾಕಂದ್ರೆ ಈ ದೇಶಗಳು ತಾವು ಸ್ವಾತಂತ್ರ್ಯ ಪಡೆದ ನಂತರ ನಮ್ಮ ದೇಶದಲ್ಲಿದ್ದಂಥ ಅಮೆರಿಕ ಮತ್ತು ಇಂಗ್ಲೆಂಡ್, ಫ್ರಾನ್ಸ್ ಇನ್ನಿತ್ಯಾದಿ ವಸಾಹತುಶಾಹಿ ಸಾಮ್ರಾಜ್ಯಶಾಹಿ ದೇಶಗಳ ಹೂಡಿಕೆಗಳನ್ನ ರಾಷ್ಟ್ರೀಕರಣ ಮಾಡಿ ಆ ದೇಶಗಳ ಆರ್ಥಿಕ ಹಿತಾಸಕ್ತಿಗೆ ಪೆಟ್ಟು ಕೊಟ್ಟಿದ್ವು. ತಮ್ಮ ದೇಶದ ಬಂಡವಾಳಿಗರ ಹಿತಾಸಕ್ತಿಗಿಂತ ರೈತ ಕಾರ್ಮಿಕರ ಹಿತಾಸಕ್ತಿಗೆ ಪ್ರಧಾನ ಒತ್ತು ಕೊಟ್ಟು ತಮ್ಮ ದೇಶದ ದೊಡ್ಡ ಬಂಡವಾಳಿಗರ ದ್ವೇಷವನ್ನು ಕಟ್ಕೊಂಡಿದ್ರು. ಆ ಕಾರಣಕ್ಕಾಗಿಯೇ ಆ ದೇಶದ ಬಂಡವಾಳಶಾಹಿ ಶಕ್ತಿಗಳು ಅಮೆರಿಕಾದ ಜೊತೆಗೆ ಸಂಚಿನಲ್ಲಿ ಪಾಲ್ಗೊಂಡ್ರು ಹಾಗೂ ತಮ್ಮ ದೇಶದಲ್ಲಿ ನೈಜ ಸಮಾಜವಾದಿ ಮತ್ತು ಕಮ್ಯುನಿಸ್ಟ್ ಶಕ್ತಿಗಳನ್ನ ರಾಜಕೀಯವಾಗಿ ಬೆಳೆಯೋಕೆ ಅವಕಾಶ ಮಾಡಿಕೊಟ್ರು. ಸೊ ಈ ಕಾರಣಗಳಿಂದಾಗಿ ಅವು ಅಮೆರಿಕ ಸಾಮ್ರಾಜ್ಯಶಾಹಿ ಆರ್ಥಿಕತೆಗೆ ಪೆಟ್ಟುಕೊಟ್ಟಿತ್ತು ಮತ್ತು ಬಂಡವಾಳಶಾಹಿ ವಿರೋಧಿ ನೀತಿ ಸಮಾಜವಾದಿ ಮಾರ್ಗ ಅನುಸರಿಸಿದ್ರಿಂದಾಗಿ ಅಮೆರಿಕ ಆ ಸರ್ಕಾರಗಳನ್ನ ಅಸ್ಥಿರಗೊಳಿಸಿತ್ತು. ಆದ್ರೆ ಇಂದಿರಾ ಗಾಂಧಿ ಸರ್ಕಾರ ಆಗ್ಲಿ ಅಥವಾ ಅದಕ್ಕೂ ಹಿಂದಿನ ನೆಹರು ಸರ್ಕಾರವಾಗ್ಲಿ ಬಾಯಲ್ಲಿ ಎಷ್ಟೇ ಸಮಾಜವಾದದ ಮಾತುಗಳನ್ನ ಆಡಿದ್ರೂ ಅಮೆರಿಕ ವಿರೋಧಿ ಏನು ಆಗಿರ್ಲಿಲ್ಲ. ಹಾಗೆ ನೋಡಿದ್ರೆ ಚಿಲಿ, ಕ್ಯೂಬಾಗಳು ಸಾವಿರದ ಒಂಬೈನೂರ ಐವತ್ತೈದರ ತನಕ ಅಧಿಕಾರದಲ್ಲಿದ್ದಂಥ ಇರಾನಿನ ಸಮಾಜವಾದಿ ರಾಷ್ಟ್ರವಾದಿ ಮುಸಾದಿಕ್ ಸರ್ಕಾರ ಮತ್ತು ಆ ದೇಶದಲ್ಲಿದ್ದಂಥ ವಿದೇಶಿ ಬಂಡವಾಳ ಹೂಡಿಕೆ ಆಸ್ತಿ ಪಾಸ್ತಿಗಳನ್ನ ರಾಷ್ಟ್ರೀಕರಣ ಮಾಡಿದ್ರು. ಆದರೆ ಭಾರತದಲ್ಲಿ ನೆಹರು ಸರ್ಕಾರ ಆಗಲಿ, ಇಂದಿರಾ ಸರ್ಕಾರ ಆಗಲಿ ವಿದೇಶಿ ಬಂಡವಾಳವನ್ನ ರಾಷ್ಟ್ರೀಕರಣ ಮಾಡೋದಿರ್ಲಿ, ಹೆಚ್ಚಿನ ವಿದೇಶಿ ಹೂಡಿಕೆಗೆ ಅವಕಾಶ ಮಾಡಿಕೊಟ್ರು. ಸೊ ದೇಶದ ದೊಡ್ಡ ಸಾರ್ವಜನಿಕ ಕೈಗಾರಿಕೆ ಮತ್ತು ರಕ್ಷಣಾ ಕ್ಷೇತ್ರಕ್ಕೆ ಸೋವಿಯತ್ ರಷ್ಯಾದ ಸಹಕಾರ ಮತ್ತು ಹೂಡಿಕೆ ಇದ್ರೂ ಸಹ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಭಾರತದ ಕೃಷಿ ಕ್ಷೇತ್ರವನ್ನ ಅಮೆರಿಕಾದ ನವ ವಸಾಹತುವಾಗೋಕೆ ನೆಹರು ಸರ್ಕಾರವೇ ಅವಕಾಶ ಮಾಡಿಕೊಡ್ತು. ಆನಂತರ ಸಾವಿರದ ಒಂಬೈನೂರ ಅರವತ್ತೈದರ ನಂತರ ಭಾರತದಲ್ಲಿ ಅಮೆರಿಕ ನಿರ್ದೇಶಿತ ಹಸಿರು ಕ್ರಾಂತಿಯನ್ನ ಕೆಂಪು ಕ್ರಾಂತಿಯನ್ನ ತಡಿಬೇಕು ಅಂತಾನೆ ಇಂದಿರಾ ಸರ್ಕಾರ ಜಾರಿ ಮಾಡುತ್ತೆ. ಇನ್ನು ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಬ್ಯಾಂಕ್ ರಾಷ್ಟ್ರೀಕರಣ ಜನಸಾಮಾನ್ಯರಿಗೆ ಬ್ಯಾಂಕ್ ಸೌಲಭ್ಯವನ್ನು ಕೊಡೋದಕ್ಕಿಂತ ಹೆಚ್ಚಾಗಿ ಭಾರತದ ದೊಡ್ಡ ಬಂಡವಾಳಿಗರಿಗೆ ರಿಯಾಯಿತಿ ದರದಲ್ಲಿ ಹಣಕಾಸು ಬಂಡವಾಳ ಒದಗಿಸುತ್ತಾ ದೇಶವನ್ನ ಬಂಡವಾಳಶಾಹಿ ಮಾರ್ಗದಲ್ಲಿ ಬೆಳೆಸೋ ಉದ್ದೇಶವನ್ನ ಹೊಂದಿತ್ತು. ಅರೆ ಮನಸ್ಸಿನಿಂದ ಘೋಷಿಸಲಾದಂಥ ಭೂ ಸುಧಾರಣೆಗಳು ಜನ ಚಳುವಳಿ ಗಟ್ಟಿಯಾಗಿದ್ದ ಕಡೆ ಜಾರಿಯಾದವಾಗ್ಲಿ ಬೇರೆಲ್ಲೂ ಗಟ್ಟಿಯಾಗಿ ಜಾರಿ ಮಾಡಿ ಊಳಿಗಮಾನ್ಯ ಶಕ್ತಿಗಳನ್ನ ಎದುರು ಹಾಕೊಳ್ಳೋ ಇರಾದೆಯನ್ನೇ ಇಂದಿರಾ ಸರ್ಕಾರ ತೋರ್ಲಿಲ್ಲ. ಸೊ ರಾಜಕೀಯವಾಗಿಯೂ ಇಂದಿರಾ ಗಾಂಧಿಯವರು ಪ್ರಬಲ ಕಮ್ಯುನಿಸ್ಟ್ ವಿರೋಧಿಯಾಗಿದ್ರು. ವಾಸ್ತವದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕೇರಳದಲ್ಲಿ ಅಧಿಕಾರದಲ್ಲಿದ್ದಂಥ ಜಗತ್ತಿನ ಪ್ರಪ್ರಥಮ ಚುನಾಯಿತ ಕಮ್ಯುನಿಸ್ಟ್ ಸರ್ಕಾರವನ್ನ ಕಿತ್ತಾಕಿದ ಕೀರ್ತಿ ಇಂದಿರಾ ಗಾಂಧಿಯವರಿಗೆ ಸೇರಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಧಿಕಾರಕ್ಕೆ ಬಂದಾಗ ಕೆಲವು ಕಮ್ಯುನಿಸ್ಟರು ಇಂದಿರಾ ಅವರ ಎಡಪದ ಪುಂಜಗಳಿಗೆ ಮನಸೋತು ಅವರಲ್ಲಿ ಸಮಾಜವಾದಿಯನ್ನ ಕಂಡರಾದ್ರೂ ಸಹ ಇಂದಿರಾ ಅಧಿಕಾರದ ಒಟ್ಟಾರೆ ಅವಧಿಯಲ್ಲಿ ಅವರು ಭಾರತದ ದೊಡ್ಡ ಬಂಡವಾಳಶಾಹಿ ಟಾಟಾ ಅವರ ನೇತೃತ್ವದಲ್ಲಿ ಆಗ್ರಹಿಸಲಾಗಿದ್ದಂತಹ ಟಾಟಾ ಪ್ಲಾನ್ ಅನ್ನ ಅನುಸರಿಸಿದ್ರು. ಸೊ ತುರ್ತು ಪರಿಸ್ಥಿತಿಯನ್ನು ಸಹ ಕಾರ್ಮಿಕರಲ್ಲಿ ಶಿಸ್ತು ಕ್ರಮ ತರೋ ಕ್ರಮ ಅಂತ ಸ್ವಾಗತಿಸಿದ್ದು, ಹಾಡಿ ಹೊಗಳಿದ್ದು ಭಾರತದ ದೊಡ್ಡ ಬಂಡವಾಳಶಾಹಿಗಳೇ. ಆ ಅವಧಿಯಲ್ಲಿ ನಡೆದಂತ ಅತಿ ಭೀಕರ ಕೋಮುವಾದಿ ಸಂತಾನ ಹರಣ ಶಸ್ತ್ರಚಿಕಿತ್ಸೆಯನ್ನ ಟಾಟಾ ಅವರು ದೊಡ್ಡ ದೇಶಪ್ರೇಮಿ ಕ್ರಮ ಅಂತ ಕೊಂಡಾಡಿದ್ರು. ಮತ್ತೊಂದ್ ಕಡೆ ತುರ್ತು ಪರಿಸ್ಥಿತಿಯಲ್ಲಿ ತೀವ್ರವಾದ ದಬ್ಬಾಳಿಕೆಗೆ ಮತ್ತು ದೌರ್ಜನ್ಯಗಳಿಗೆ ಒಳಗಾದದ್ದು ಸಹ ಕೂಲಿ ಕಾರ್ಮಿಕರು, ಸಮಾಜವಾದಿಗಳು, ಕಮ್ಯುನಿಸ್ಟರು ಮತ್ತು ನಕ್ಸಲೈಟರೇ. ಬಂಡವಾಳಶಾಹಿ ಅಮೆರಿಕ ಪರ ಆರ್ ಎಸ್ ಎಸ್ ವಾದಿಗಳು ಪ್ರಾರಂಭದಲ್ಲಿ ತುರ್ತು ಪರಿಸ್ಥಿತಿಯ ವಿರುದ್ಧ ಇದ್ರೂ ಸಹ ನಂತರದಲ್ಲಿ ಪೂರ್ಣವಾಗಿ ಇಂದಿರಾ ಪರವಾದರು. ಅವರ ಇಂದಿರಾ ಪರತೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎರಡನೇ ಬಾರಿ ಇಂದಿರಾ ಅಧಿಕಾರಕ್ಕೆ ಬಂದ ನಂತರನೂ ಅತ್ಯಂತ ಅಬಾಧಿತವಾಗಿ ಮುಂದುವರಿಯಿತು. ಹೀಗಾಗಿ ಇಂದಿರಾ ಸರ್ಕಾರ ಮತ್ತು ಆ ನಂತರದ ಸರ್ವಾಧಿಕಾರ ಚಿಲಿ ಅಥವಾ ಕ್ಯೂಬಾಗಳಂತೆ ಅಮೆರಿಕ ಸಾಮ್ರಾಜ್ಯಶಾಹಿ ವಿರೋಧಿಯೂ ಆಗಿರಲಿಲ್ಲ, ಬಂಡವಾಳಶಾಹಿ ವಿರೋಧಿಯೂ ಆಗಿರಲಿಲ್ಲ, ಸಮಾಜವಾದಿ ಕಮ್ಯುನಿಸ್ಟ್ ಪರವೂ ಆಗಿರಲಿಲ್ಲ. ಹೀಗಾಗಿ ಅಮೆರಿಕಾಗೆ ಮತ್ತು ಆರ್ ಎಸ್ ಎಸ್ಗೆ ಈ ಕಾರಣಗಳಿಗಾಗಿ ಇಂದಿರಾ ಅವರನ್ನ ಪದಚ್ಯುತಿಗೊಳಿಸಲೇಬೇಕು ಅನ್ನೋ ಅಗತ್ಯವೇ ಇರಲಿಲ್ಲ.
ಆದ್ರಿಂದ ದೇಶದ ನೈಜ ಪ್ರಜಾತಂತ್ರವಾದಿಗಳು EMERGENCYಯ ಪ್ರಮಾದಗಳನ್ನ ಹಾಗೂ ಅದನ್ನು ಸಾಧ್ಯಗೊಳಿಸಿದ ರಾಜಕೀಯ ಆರ್ಥಿಕ ಸಂದರ್ಭವನ್ನು ಹಾಗೂ ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಾಂವಿಧಾನಿಕ ಸಾಧ್ಯತೆಗಳನ್ನು ಇನ್ನಷ್ಟು ಆಳವಾಗಿ ಅರ್ಥ ಮಾಡಿಕೊಂಡು ಅಂದಿನ ಮತ್ತು ಇಂದಿನ ಸರ್ವಾಧಿಕಾರಿಗಳಲ್ಲಿ ಇರುವ ವರ್ಗ ಹಿತಾಸಕ್ತಿಯ ಸಾರವನ್ನ ಗ್ರಹಿಸೋ ಅಗತ್ಯತೆ ಇದೆ. ಆದ್ರಿಂದ ಮತ್ತೆ ಈ ದೇಶದಲ್ಲಿ ಅಂತಹ ಪ್ರಮಾದ ಉಂಟಾಗದಂತೆ ಎಚ್ಚರದಿಂದ ಇರೋಕೆ ಈ ದಿನವನ್ನ ಈ ದೇಶದ ಜನತೆ ಎಚ್ಚರಿಕೆಯ ದಿನವನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳೋದು ಅತ್ಯಗತ್ಯ. ಇನ್ನು ಘೋಷಿತಕ್ಕಿಂತ ಭೀಕರ ಆಗಿರುವಂತಹ ಅಘೋಷಿತ EMERGENCY. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಸಂಘ ಪರಿವಾರ ತಾವು ಸಾವಿರ ಗಾಯಗಳ ಮೂಲಕ ಕಳೆದ ಹನ್ನೊಂದು ವರ್ಷಗಳಿಂದ ಸಂವಿಧಾನಕ್ಕೆ ಮಾಡಿರುವಂತಹ ಗಾಯಗಳನ್ನ ಮರೆಸಿ ಐವತ್ತು ವರ್ಷಗಳ ಕೆಳಗೆ ಇಂದಿರಾ ಗಾಂಧಿ ಸಂವಿಧಾನದ ಮೇಲೆ ಮಾಡಿದ ಪ್ರಹಾರವನ್ನ ನೆನಪು ಮಾಡ್ತಾರೆ. ಅದರ ಮೂಲಕ EMERGENCYಗಿಂತ ಭೀಕರವಾದ ತಮ್ಮ ಫ್ಯಾಸಿಸ್ಟ್ ಆಳ್ವಿಕೆಯನ್ನ ಮುಚ್ಚಿಟ್ಕೊಳ್ಳೋಕೆ ಯತ್ನಿಸ್ತಾ ಬಂದಿದ್ದಾರೆ. ಇಂದಿರಾ EMERGENCY ರಾಜಕೀಯ ವಲಯಕ್ಕೆ ಸೀಮಿತ ಆಗಿದ್ರೆ ಮೋದಿ EMERGENCY ದೇಶದ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಮಾತ್ರ ಅಲ್ಲ, ಜನರ ದೈನಂದಿನ ಜೀವನ ಬದುಕಿನ ಎಲ್ಲ ಆಯಾಮಗಳನ್ನ ಅತಂತ್ರಗೊಳಿಸಿದೆ. ಇಂದಿರಾ EMERGENCY ಕೇವಲ ಇಪ್ಪತ್ತು ತಿಂಗಳುಗಳು ಇದ್ರೆ ಮೋದಿ ಸರ್ವಾಧಿಕಾರ ಹನ್ನೊಂದು ವರ್ಷ ದಾಟಿದೆ. ಸಮಾಜದಲ್ಲಿ, ಸಾಂವಿಧಾನಿಕ ಸಂಸ್ಥೆಗಳಲ್ಲಿ ಬೇರ್ ಬಿಟ್ಬಿಟ್ಟಿದೆ. ಇಪ್ಪತ್ತು ತಿಂಗಳ ಇಂದಿರಾ ಗಾಂಧಿ EMERGENCY ವಿರುದ್ಧ ದೇಶದ ರಾಜಕೀಯದಲ್ಲಿ ಹಾಗೂ ಸಮಾಜದಲ್ಲೂ ಬಹುಮತದ ಆಕ್ರೋಶ ಹುಟ್ಟಿದ್ರೆ ಮೋದಿ ಫ್ಯಾಸಿಸಂಗೆ ಆ ರೀತಿಯ ಪ್ರತಿರೋಧ ಇನ್ನೂ ಕಾಣ್ತಾ ಇಲ್ಲ ಅನ್ನೋದು ಹನ್ನೊಂದು ವರ್ಷಗಳ ಚುನಾವಣೆಯ ಫಲಿತಾಂಶಗಳು ಸಹ ಹೇಳುತ್ತೆ. ಪ್ರತಿ ವರ್ಷದಂತೆ ಈ ವರ್ಷನೂ ಈ ಸಂದರ್ಭದಲ್ಲಿ ಹೇಗೆ Congress ಪ್ರಜಾಪ್ರಭುತ್ವ ವಿರೋಧಿ ಅಂತ ಮಾತ್ರ ಅಲ್ಲ, ತಮ್ಮ ಪಕ್ಷ ಮಾತ್ರ EMERGENCYಯಿಂದ ಸರ್ವಾಧಿಕಾರಿ ವಿರೋಧಿಯಾಗಿತ್ತು ಅನ್ನೋ ಸುಳ್ಳನ್ನ ವ್ಯವಸ್ಥಿತವಾಗಿ ಹಂಚೋಕೆ ಸಂಘ ಪರಿವಾರ ಬಳಸ್ಕೊಳ್ಳುತ್ತೆ. ಹಾಗಾದ್ರೆ ಘನಘೋರ ತುರ್ತು ಸ್ಥಿತಿಯನ್ನ ಬೆಂಬಲಿಸಿದ್ಯಾಕೆ ಸಂಘ ಪರಿವಾರ? ಇತಿಹಾಸವನ್ನ ನೋಡಿದ್ರೆ ಸಂಘ ಪರಿವಾರ ಮತ್ತು ಅಂದಿನ ಜನಸಂಘ ಇತರ ಜನತಾಂತ್ರಿಕ ಶಕ್ತಿಗಳನ್ನ ಕಟಿಬದ್ಧತೆಯಿಂದ ಮತ್ತು ತ್ಯಾಗಶೀಲತೆಯಿಂದ ತುರ್ತು ಪರಿಸ್ಥಿತಿಯ ವಿರುದ್ಧ ಹೋರಾಡದೇನೆ ಇಂದಿರಾ ಗಾಂಧಿ ಅವರ ಜೊತೆಗೆ ರಾಜಿ ಕಾಬೂಲಿಯಲ್ಲಿ ತೊಡಗಿದ್ರು ಅನ್ನೋ ಸಂಗತಿಯನ್ನ ಮುಚ್ಚಿಟ್ಟಿರೋದು ಸ್ಪಷ್ಟ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಅವರ ಪಿತಾಮಹ ಸಾವರ್ಕರ್ ರೀತಿಯಲ್ಲಿ ಅವರ ನಾಯಕರು ಜೈಲಿನಿಂದಾನೇ ತುರ್ತು ಪರಿಸ್ಥಿತಿನ ಬೆಂಬಲಿಸುತ್ತಾ ಶರಣಾಗತಿ ಪತ್ರಗಳನ್ನ ಬರೆದಿದ್ರು. ಇತಿಹಾಸದ ಈ ಅತ್ಯಂತ ಅಪಮಾನಕಾರಿ ಪುಟಗಳನ್ನ ಹಾಗೂ ತಮ್ಮ ಈ ಅವಕಾಶವಾದಿ ಜನದ್ರೋಹಿ ಧೋರಣೆಗಳನ್ನ BJP ಸಂಘ ಪರಿವಾರ ಮುಚ್ಚಾಕೋಕೆ ಸತತವಾಗಿ ಪ್ರಯತ್ನಿಸ್ತಾನೆ ಬಂದಿದೆ. ಆದ್ರೆ ಆ ಕಾಲದವರ ಬರಹಗಳು ಮತ್ತು ಅವರ ನಾಯಕರುಗಳೇ ದಾಖಲಿಸಿರುವಂತಹ ಇತಿಹಾಸಗಳು ಹೇಗೆ ಸಂಘ ಪರಿವಾರದ ನಾಯಕರು EMERGENCYಯನ್ನ ಗುಪ್ತವಾಗಿ ಬೆಂಬಲಿಸಿದ್ರು ಅನ್ನೋ ಬಗ್ಗೆ ಸಾಕಷ್ಟು ಪುರಾವೆಗಳನ್ನು ಒದಗಿಸುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅಟಲ್ ಬಿಹಾರಿಯವರು ಅರೆ ಕ್ಷಣನೂ ಜೈಲಿನಲ್ಲಿ ಇರಲಿಲ್ಲ. ಹೌದು, ಪ್ರತಿ ವರ್ಷ ಜೂನ್ ಇಪ್ಪತ್ತೈದಕ್ಕೆ BJP ಮತ್ತು ಆರ್ ಎಸ್ ಎಸ್ನವರು ಯಥಾ ಪ್ರಕಾರ ತಾವು ಹೇಗೆ ಭಾರತವನ್ನ ತುರ್ತು ಪರಿಸ್ಥಿತಿಯಿಂದ ಕಾಪಾಡಿದ್ವಿ ಅಂತ ಕೊಚ್ಕೊಳ್ತಾ ವಾಜಪೇಯಿ, ಮೊರಾರ್ಜಿ ಹಾಗೂ ಇನ್ನಿತರ ನಾಯಕರ ಬಂಧನದ ಬಗ್ಗೆ ವರದಿ ಮಾಡಿದ್ದ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜೂನ್ ಇಪ್ಪತ್ತಾರರ ಪತ್ರಿಕೆಗಳ ಮುಖಪುಟವನ್ನ ಫೇಸ್ಬುಕ್ನಲ್ಲಿ ಹಾಕೊಳ್ತಾರೆ. ಆದ್ರೆ BJP ನಾಯಕರುಗಳಿಗಿಂತ ಹೆಚ್ಚಿನ ಸಾವು ನೋವುಗಳನ್ನ EMERGENCYಯಲ್ಲಿ ಅನುಭವಿಸಿದವರು ಸಮಾಜವಾದಿಗಳು, ಲೋಹಿಯಾವಾದಿಗಳು, ಸಿಪಿಎಂ ಮತ್ತು ನಕ್ಸಲೈಟ್ ಪಕ್ಷಗಳ ಸಾವಿರಾರು ನಾಯಕರು ಮತ್ತು ಕಾರ್ಯಕರ್ತರು. ಅದು ಅಂದಿನ ಗೃಹ ಇಲಾಖೆಯ ಕಡತಗಳನ್ನ ಹಾಗೂ ಗುಪ್ತ ವರದಿಗಳನ್ನು ಗಮನಿಸಿದ್ರೆ ಗೊತ್ತಾಗತ್ತೆ. ಅದಿರ್ಲಿ, ಮುಖಪುಟದಲ್ಲಿ ಹೆಸರು ಹಾಕಿಸ್ಕೊಂಡ ಅಟಲ್ ಬಿಹಾರಿ ವಾಜಪೇಯಿಯವರು ನಿಜಕ್ಕೂ ತುರ್ತು ಪರಿಸ್ಥಿತಿಯಲ್ಲಿ ಜೈಲು ವಾಸವನ್ನ ಅನುಭವಿಸಿದ್ರಾ? ಖಂಡಿತವಾಗ್ಲೂ ಇಲ್ಲ. ತುರ್ತು ಪರಿಸ್ಥಿತಿಯಲ್ಲಿ ಇಪ್ಪತ್ತು ತಿಂಗಳಲ್ಲಿ ಅತಿ ಹೆಚ್ಚು ಭಾಗ ಅಟಲ್ ಬಿಹಾರಿ ವಾಜಪೇಯಿಯವರು ಪೆರೋಲ್ ಮೇಲೆ ಮನೆಯಲ್ಲೇ ಕಳೆದಿದ್ರು. ಹಾಗೂ ಪೆರೋಲ್ ಪಡೆದುಕೊಳ್ಳೋಕೆ ತುರ್ತು ಪರಿಸ್ಥಿತಿಯನ್ನ ತಾವು ವಿರೋಧಿಸೋದಿಲ್ಲ ಅಂತ ಮುಚ್ಚಳಿಕೆನೂ ಬರೆದುಕೊಟ್ಟಿದ್ರು. ಇದನ್ನ ದಾಖಲೆ ಸಮೇತ ಜನರ ಗಮನಕ್ಕೆ ತಂದಿದ್ದು ಕಮ್ಯುನಿಸ್ಟರು ಅಲ್ಲ, ಸಮಾಜವಾದಿಗಳು ಅಲ್ಲ, ಬದಲಿಗೆ BJP ಪಕ್ಷದ ಪ್ರಮುಖ ನಾಯಕರಲ್ಲಿ ಒಬ್ಬರಾದಂಥ ಸುಬ್ರಹ್ಮಣ್ಯ ಸ್ವಾಮಿಯವರು. ಎರಡ್ ಸಾವಿರನೇ ಇಸ್ವಿಯ ಜೂನ್ ಹದಿಮೂರಕ್ಕೆ ದಿ ಹಿಂದೂ ಪತ್ರಿಕೆಗೆ ಬರೆದ the unlearned lesson of emergency ಅನ್ನೋ ಸುದೀರ್ಘ ಲೇಖನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯವರು ಹೇಗೆ ಆರ್ ಎಸ್ ಎಸ್ ಮತ್ತು ಜನಸಂಘದ ಹಲವಾರು ನಾಯಕರು ಇಂದಿರಾ ಗಾಂಧಿಯವರ ಜೊತೆಗೆ ಗುಪ್ತ ಮಾತುಕತೆಯಲ್ಲಿ ತೊಡಗಿದ್ರು ಅನ್ನೋದನ್ನ ಬಯಲಿಗೆಳಿತಾರೆ. ಅದರಲ್ಲೂ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಂಧನಕ್ಕೊಳಗಾದ ಕೆಲವೇ ದಿನಗಳಲ್ಲಿ ಇಂದಿರಾ ಗಾಂಧಿಯವರ ಜೊತೆಗೆ ಒಂದು ಒಪ್ಪಂದಕ್ಕೆ ಬರ್ತಾರೆ. ತಮಗೆ ಪೆರೋಲ್ ನೀಡಿ ಹೊರಬರೋಕೆ ಅವಕಾಶ ಕೊಟ್ರೆ ತಾವು ಸರ್ಕಾರಿ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸೋದಿಲ್ಲ ಅಂತ ಮುಚ್ಚಳಿಕೆ ಬರೆದುಕೊಟ್ಟು ಹೊರಗೆ ಬರ್ತಾರೆ. ಹಾಗೇನೆ ಹೊರಗಿದ್ದ ಅಷ್ಟೂ ಅವಧಿಯಲ್ಲಿ ಸರ್ಕಾರ ಹೇಳದಂತೆ ನಡೆದುಕೊಳ್ತಾರೆ ಅಂತ ಇವರು ದಾಖಲು ಮಾಡಿದ್ದಾರೆ. ಇದು ಆಶ್ಚರ್ಯ ಏನೂ ಅಲ್ಲ, ಹೊಸದೇನೂ ಅಲ್ಲ. ಯಾಕಂದ್ರೆ ವಾಜಪೇಯಿಯವರು ಸ್ವಾತಂತ್ರ್ಯ ಪೂರ್ವದಲ್ಲೂ ಸಹ ಹೀಗೆ ಮಾಡಿದ್ರು. ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳವಳಿ ಪ್ರದರ್ಶನವೊಂದನ್ನು ನೋಡ್ತಾ ಇದ್ದಾಗ ಬ್ರಿಟಿಷ್ ಸರ್ಕಾರದಿಂದ ಬಂಧಿಸಲ್ಪಟ್ಟಂಥ ವಾಜಪೇಯಿ ಅವರು ಆಗ್ಲೂ ಬಂಧನದಿಂದ ಹೊರಬಂದದ್ದು ತಮ್ಮ ಪರಿಚಿತ ಚಳುವಳಿಗಾರ ಹೆಸರನ್ನ ಬಿಟ್ಕೊಟ್ಟು ಮತ್ತು ಇನ್ನೆಂದಿಗೂ ಬ್ರಿಟಿಷ್ ಸರ್ಕಾರದ ವಿರೋಧಿ ಚಳುವಳಿಯಲ್ಲಿ ಭಾಗವಹಿಸುವುದಿಲ್ಲ ಅಂತ ಬರ್ಕೊಟ್ಟೆ ಅಲ್ವಾ. ಇನ್ನು ಇಂದಿರಾ ಗಾಂಧಿಗೆ ಶರಣಾದ ಆರ್ ಎಸ್ ಎಸ್ನ ಸರೆಂಡರ್ ಡಾಕ್ಯುಮೆಂಟ್ ಕೂಡ ಇದೆ. ಅದೇ ಲೇಖನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯವರು ಹೇಗೆ ಆರ್ ಎಸ್ ಎಸ್ ನಾಯಕರು ಸಾವಿರದ ಒಂಬೈನೂರ ಎಪ್ಪತ್ತಾರರ ಡಿಸೆಂಬರ್ ಹೊತ್ತಿಗೆ ಇಂದಿರಾ ಗಾಂಧಿಯವರ EMERGENCYಗೆ ಸಂಪೂರ್ಣ ಹಾಗೂ ಬಹಿರಂಗ ಬೆಂಬಲ ಘೋಷಿಸುವ ಸರೆಂಡರ್ ಡಾಕ್ಯುಮೆಂಟ್ಗೆ ಸಹಿ ಹಾಕೋ ತೀರ್ಮಾನ ತೆಗೆದುಕೊಂಡ್ರು ಅನ್ನೋದನ್ನು ಸಹ ವಿವರಿಸ್ತಾರೆ. ವಾಸ್ತವವಾಗಿ ತುರ್ತು ಪರಿಸ್ಥಿತಿಯ ಘೋಷಣೆಯಾದ ನಂತರ ಸರ್ಕಾರಕ್ಕೆ ವಿರೋಧ ಮಾಡದಂತೆ ಸಂಘಟನಾತ್ಮಕ ಚಟುವಟಿಕೆಗಳನ್ನ ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿಯನ್ನ ಆರ್ ಎಸ್ ಎಸ್ಸಿನ ಹಿರಿಯ ನಾಯಕರಾದ ಮಧುಕರ್ ಮೂಳೆಯವರಿಗೆ ವಹಿಸಲಾಗಿತ್ತು. ಸೊ ಸರ್ಕಾರದ ಜೊತೆಗೆ ಸಂಧಾನ ಮಾತುಕತೆ ಜವಾಬ್ದಾರಿಯನ್ನ ರಾನಡೆಯವರಿಗೆ ವಹಿಸಲಾಗಿತ್ತು. ಸೊ ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ಅಮೆರಿಕವನ್ನು ಒಳಗೊಂಡಂತೆ ವಿದೇಶಗಳಲ್ಲಿ EMERGENCY ವಿರೋಧಿ ಹೋರಾಟದ ಬಗ್ಗೆ ಸರ್ಕಾರಗಳ ಬೆಂಬಲ ಪಡೆದುಕೊಳ್ಳೋ ಜವಾಬ್ದಾರಿಯನ್ನು ವಹಿಸಲಾಗಿತ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ನವೆಂಬರ್ನಲ್ಲಿ ಮಧುಕರ್ ಮೂಳೆಯವರು ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ತಮ್ಮ ಪ್ರಯತ್ನಗಳನ್ನ ನಿಲ್ಲಿಸೋಕೆ ಅತ್ಯಂತ ವಿಷಾದದಿಂದ ಸಲಹೆಯನ್ನ ಮಾಡ್ತಾರೆ.
ಯಾಕಂದ್ರೆ the R S S had finalised the document of surrender to be signed at the end of January nineteen seventy seven. R S S ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜನವರಿಯ ಕೊನೆಯ ವೇಳೆ ಶರಣಾಗತಿ ಒಪ್ಪಂದಕ್ಕೆ ಸಹಿ ಹಾಕೋಕೆ ತೀರ್ಮಾನಿಸಿದೆ ಅಂತ ಮಧುಕರ್ ಮೂಳೆ ಅವರು ವಿಷಾದದಿಂದ ನನಗೆ ತಿಳಿಸಿದ್ರು ಅಂತ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಈ ಲೇಖನದಲ್ಲಿ ದಾಖಲು ಮಾಡಿದ್ದಾರೆ. ಇನ್ನು ಹೆಚ್ಚಿನ ವಿವರಗಳಿಗೆ ಆಸಕ್ತರು ಸುಬ್ರಹ್ಮಣ್ಯನ್ ಸ್ವಾಮಿಯವರ ಲೇಖನವನ್ನ ಓದಬಹುದು, ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ಆರ್ ಎಸ್ ಎಸ್ ನಾಯಕರ ಈ ಸರೆಂಡರ್ ತೀರ್ಮಾನದ ಬಗ್ಗೆ ಆ ದಿನಗಳಲ್ಲಿ I B A ಮುಖ್ಯಸ್ಥರಾಗಿದ್ದಂತಹ ಟಿ ವಿ ರಾಜೇಶ್ವರ್ ಅವರು ತಮ್ಮ ಇಂಡಿಯಾ ಕ್ರೂಷಿಯಲ್ ಇಯರ್ಸ್ ಈ ಪುಸ್ತಕದಲ್ಲೂ ಸಹ ದಾಖಲು ಮಾಡಿದ್ದಾರೆ. ಹಾಗೆಯೇ ಈ ವಿದ್ಯಮಾನವನ್ನ ಆ ದಿನಗಳಲ್ಲಿ ಇಂದಿರಾ ಗಾಂಧಿಯವರ ವಾರ್ತಾಧಿಕಾರಿಯಾಗಿದ್ದಂಥ ಹಿರಿಯ ಪತ್ರಕರ್ತ ಎಚ್ ವೈ ಶಾರದಾ ಪ್ರಸಾದರವರು ಸಹ ದಾಖಲಿಸಿರೋದನ್ನ ಅವರ ಮಗ ರವಿ ವಿಶ್ವೇಶ್ವರ್ ಶಾರದಾ ಪ್ರಸಾದ್ ಅವರು the print web ಪತ್ರಿಕೆಗೆ ಬರೆದಿದ್ದಾರೆ. ಈ ಲೇಖನವನ್ನು ಸಹ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ, ನೀವು ಅದನ್ನ ಓದ್ಬಹುದು. ಸೊ ಇದೆಲ್ಲಕ್ಕಿಂತ ಮುಖ್ಯವಾಗಿ ತುರ್ತು ಪರಿಸ್ಥಿತಿಯಲ್ಲಿ ಬಂಧನಕ್ಕೊಳಗಾಗಿದ್ದಂಥ ಆರ್ ಎಸ್ ಎಸ್ ನ ಪರಮೋಚ್ಚ ನಾಯಕರಾದ ಸರಸಂಚಾಲಕ ಮಧುಕರ್ ದೇವರಸ್ ಅಲಿಯಾಸ್ ಬಾಳಾ ಸಾಹೇಬ್ ದೇವರಸ್ ಅವರು ಯರವಾಡ ಜೈಲಿನಿಂದ ಇಂದಿರಾ ಗಾಂಧಿಯವರಿಗೆ ಬರೆದ ಸರೆಂಡರ್ ಪತ್ರಗಳು ಹಾಗೂ ಅದನ್ನ ಪರಿಗಣಿಸೋಕೆ ಇಂದಿರಾ ಅವರ ಮೇಲೆ ಪ್ರಭಾವ ಬೀರ್ಬೇಕು ಅಂತ ವಿನೋಬಾ ಭಾವೆ ಅವರಿಗೆ ಬರೆದ ಗೋಗರೆವ ಪತ್ರಗಳು ತುರ್ತು ಪರಿಸ್ಥಿತಿಯಲ್ಲಿ ಆರ್ ಎಸ್ ಎಸ್ ಮತ್ತು ಜನಸಂಘದ ನಿಜವಾದ ಪಾತ್ರ ಏನಿತ್ತು ಅಂತ ತಿಳಿಯೋಕು ಹಾಗೂ ಅವರ ಸೋಗಲಾಡಿತನವನ್ನು ಅರಿಯೋಕು ಸಹಾಯ ಮಾಡುತ್ತೆ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಬಾಳಾ ಸಾಹೇಬ್ ದೇವರಸ್ ಅವರು ಹಿಂದಿಯಲ್ಲಿ ಬರೆದ ಹಿಂದೂ ಸಂಘಟನ್ ಔರ್ ಸತ್ತಾವಧಿ ರಾಜನೀತಿ ಅನ್ನೋ ಪುಸ್ತಕದಲ್ಲಿ ಕೊನೆಯಲ್ಲಿ ಅಪೆಂಡಿಕ್ಸ್ನ ರೂಪದಲ್ಲಿ ಈ ಎಲ್ಲಾ ಪತ್ರಗಳನ್ನು ಸಹ ಸೇರಿಸಲಾಗಿದೆ. ವಿದ್ವಾಂಸ ಹಾಗೂ ರಾಜಕೀಯ ಕಾರ್ಯಕರ್ತರು ಆದಂತಹ ಯೋಗೇಂದ್ರ ಯಾದವ್ ಅವರು ಹಿಂದಿಯಲ್ಲಿರುವ ಆ ಇಡೀ ಪುಸ್ತಕವನ್ನ ತಮ್ಮ ಟ್ವಿಟರ್ನಲ್ಲೂ ಪ್ರಕಟಿಸಿದ್ದಾರೆ. ಆಸಕ್ತರು ಅದನ್ನು ಸಹ ಓದ್ಬಹುದು. ಇನ್ನು ಈ ಎಲ್ಲಾ ಪತ್ರಗಳ ಇಂಗ್ಲಿಷ್ ಆವೃತ್ತಿಗಳನ್ನ ಆಗ ಭಾರತೀಯ ಲೋಕದಳದ ನಾಯಕರಾಗಿದ್ದ ಬ್ರಹ್ಮದತ್ ಅವರು ಬರೆದಿರುವ Five Headed Monster a Factual Narrative of the Genesis of the Janata Party ಅನ್ನೋ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಅದೇ ರೀತಿ ಕಳೆದ ಮೂರ್ನಾಲ್ಕು ದಶಕಗಳಿಂದ ಭಾರತದ ರಾಜಕೀಯ ಹಾಗೂ ಸಾಮಾಜಿಕ ಬೆಳವಣಿಗೆಗಳ ಬಗ್ಗೆ ತಳಮಟ್ಟದ ಅಧ್ಯಯನ ಮಾಡಿ ಹಲವಾರು ಮೌಲಿಕ ಗ್ರಂಥಗಳನ್ನು ಬರೆದಿರುವ ಕ್ರಿಸ್ಟೋಫೋ ಜಾಫರ್ಲೆ ಅವರು ಮತ್ತೊಬ್ಬ ವಿದ್ವಾಂಸ ಪ್ರತಿನಾವ್ ಅನಿಲ್ ಅವರ ಜೊತೆಗೂಡಿ ತುರ್ತು ಪರಿಸ್ಥಿತಿ ಬಗ್ಗೆ ನಡೆಸಿದ ಹಲವಾರು ವರ್ಷಗಳ ಸಂಶೋಧನೆ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟಿಸಿರುವ India's First Dictatorship the Emergency nineteen seventy five to seventy seven ಅನ್ನೋ ಪುಸ್ತಕದಲ್ಲೂ ಈ ಪತ್ರಗಳ ಇಂಗ್ಲಿಷ್ ಅನುವಾದ ಇದೆ. ಸೊ ಆಸಕ್ತರು ಆ ಪುಸ್ತಕದ ಭಾಗವನ್ನ ಓದಬಹುದು.
ಇನ್ನು ಮೊದಲ ಸರೆಂಡರ್ ಪತ್ರ ಆಗಸ್ಟ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು. ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದಕ್ಕೆ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ ಹದಿನೈದಕ್ಕೆ ಇಂದಿರಾ ಗಾಂಧಿಯವರು ಕೆಂಪು ಕೋಟೆಯಿಂದ ಸ್ವಾತಂತ್ರ್ಯ ದಿನದ ಭಾಷಣವನ್ನು ಮಾಡ್ತಾರೆ. ಅದರಲ್ಲಿ ಎಲ್ಲಾ ಸರ್ವಾಧಿಕಾರಿಗಳಂತೆ ತಾವು ಕೈಗೊಂಡ ತುರ್ತು ಪರಿಸ್ಥಿತಿ ನಿರ್ಣಯ ಹೇಗೆ ದೇಶದ ಭದ್ರತೆಗೆ ಅತ್ಯಗತ್ಯವಾಗಿತ್ತು ಅಂತಾನು ಅದನ್ನ ವಿರೋಧಿಸುವವರು ದೇಶದ್ರೋಹಿಗಳು ಅಂತಾನು ಭಾಷಣ ಮಾಡಿದ್ರು. ದೇಶದಾದ್ಯಂತ ಸಕಲ ಪ್ರಜಾತಂತ್ರವಾದಿಗಳು ಈ ಭಾಷಣವನ್ನು ಹಾಗೂ ಇಂದಿರಾ ಗಾಂಧಿಯವರ ಸರ್ವಾಧಿಕಾರಿ ಧೋರಣೆಯನ್ನ ಖಂಡಿಸಿದ್ರು. ಆದ್ರೆ ಆರ್ ಎಸ್ ಎಸ್ ನ ಸರಸಂಘ ಚಾಲಕರಾದಂಥ ದೇವರಸ್ ಅವರು ಮಾತ್ರ ಇಂದಿರಾ ಗಾಂಧಿ ಅವರಿಗೆ ಬರೆದ ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ ಇಪ್ಪತ್ತೆರಡಕ್ಕೆ ಬರೆದ ಪ್ರಥಮ ಪತ್ರದಲ್ಲಿ ಆ ಭಾಷಣವನ್ನ ಮುಕ್ತ ಕಂಠದಿಂದ ಶ್ಲಾಘಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರ ಭಾಷಣ ಸಮಯೋಚಿತವೂ ಆಗಿತ್ತು ಹಾಗೂ ಸಮತೋಲನದಿಂದಾನೂ ಕೂಡಿತ್ತು ಅಂತ ಕೊಂಡಾಡ್ತಾರೆ. ಆ ನಂತರ ಇಂದಿರಾ ಸರ್ಕಾರಕ್ಕೆ ಆರ್ ಎಸ್ ಎಸ್ ಬಗ್ಗೆ ಇರೋ ತಪ್ಪು ಅಭಿಪ್ರಾಯವನ್ನು ಹೋಗಲಾಡಿಸೋಕೆ ಈ ಪತ್ರ ಬರಿತಾ ಇದ್ದೀನಿ ಅಂತಾನು ಹೇಳ್ತಾ ಹೇಗೆ ಆರ್ ಎಸ್ ಎಸ್ ಹಿಂದೂಗಳ ಸಂಘಟನೆಯನ್ನ ಮಾಡ್ತಾ ಇದ್ರು, ಯಾವತ್ತಿಗೂ ಇಂದಿರಾ ಸರ್ಕಾರದ ವಿರೋಧಿಯಾಗಿರ್ಲಿಲ್ಲ ಅನ್ನೋ ಭರವಸೆಯನ್ನ ಕೊಡ್ತಾರೆ. ಹಾಗೆ ಅಂತಿಮವಾಗಿ ಈ ಎಲ್ಲಾ ವಿಷಯಗಳನ್ನ ಗಮನದಲ್ಲಿಟ್ಟುಕೊಂಡು ಆರ್ ಎಸ್ ಎಸ್ ಮೇಲಿನ ನಿಷೇಧವನ್ನ ತೆಗಿಬೇಕು ಅಂತ ಪ್ರಾರ್ಥಿಸ್ತೇನೆ. ನಿಮ್ಗೆ ಸೂಕ್ತ ಅಂತ ಕಂಡು ಬಂದಲ್ಲಿ ತಮ್ಮನ್ನ ಖುದ್ದು ಭೇಟಿಯಾಗುವ ನನಗೆ ಅತ್ಯಂತ ಸಂತೋಷದ ವಿಷಯವಾಗಿರತ್ತೆ ಅಂತ ಹೇಳಿದ್ರು. ಹೀಗೆ ಮೊದಲನೇ ಪತ್ರದಲ್ಲಿ ತುರ್ತು ಪರಿಸ್ಥಿತಿ ಬಗ್ಗೆ ಸಮ್ಮತಿಯನ್ನ ವ್ಯಕ್ತಪಡಿಸಿದ್ ಮಾತ್ರ ಅಲ್ಲ, ಅಂತಿಮವಾಗಿ ಅವರು ವಿನಂತಿಸಿದ್ದು ಆರ್ ಎಸ್ ಎಸ್ ಮೇಲಿನ ನಿಷೇಧವನ್ನ ಕಿತ್ತು ಹಾಕ್ಬೇಕು ಅಂತಾನೆ ವಿನಃ ತುರ್ತು ಪರಿಸ್ಥಿತಿಯನ್ನ ತೆಗಿಬೇಕು ಅಂತಲ್ಲ. ಇದು ಆರ್ ಎಸ್ ಎಸ್. ಇನ್ನು ಎರಡನೇ ಸರೆಂಡರ್ ಪತ್ರ ನವೆಂಬರ್ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದಕ್ಕೆ ಆರ್ ಎಸ್ ಎಸ್ ನ ಸರಸಂಘ ಚಾಲಕ ಪತ್ರಕ್ಕೆ ಇಂದಿರಾ ಗಾಂಧಿಯವರು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ಇನ್ನು ಈ ಮಧ್ಯೆ ತುರ್ತು ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿಯವರು ಬಗ್ಗಿ ಅಂತಂದ್ರೆ ತೆವಳೋಕ್ಕೂ ಸಿದ್ಧವಾಗಿದ್ದಂಥ ಮಾಧ್ಯಮಗಳು ಹಾಗೂ ಸುಪ್ರೀಂ ಕೋರ್ಟ್ಗಳು ಇಂದಿರಾ ಗಾಂಧಿ ಹೇಳದಂತೆ ಕೇಳ್ತಾ ಇತ್ತು. ಅದರಂತೆಯೇ ಇಂದಿರಾ ಗಾಂಧಿಯವರ ಚುನಾವಣಾ ಆಯ್ಕೆಯನ್ನು ಅಸಿಂಧುಗೊಳಿಸಿದಂಥ ಅಲಹಾಬಾದಿನ ಹೈಕೋರ್ಟ್ ತೀರ್ಪನ್ನ ಸುಪ್ರೀಂ ಕೋರ್ಟ್ನ ಐದು ನ್ಯಾಯಾಧೀಶರ ಪೀಠ ಅನುರ್ಜಿತಗೊಳಿಸಿ ಇಂದಿರಾ ಗಾಂಧಿಯವರ ಆಯ್ಕೆಯನ್ನ ಎತ್ತಿ ಹಿಡಿದಿತ್ತು. ಸ್ವತಂತ್ರ ನ್ಯಾಯಾಂಗದ ಈ ದುಸ್ಥಿತಿ ಸರ್ವಾಧಿಕಾರದ ಮುಂದುವರಿಕೆಯಂತ ಜೈಲಿನಲ್ಲಿ ಹಾಗೂ ಬಯಲಿನಲ್ಲಿ ಇದ್ದ ಎಲ್ಲಾ ಪ್ರಜಾತಂತ್ರವಾದಿಗಳು ಒಕ್ಕೊರಲಿನಿಂದ ಖಂಡಿಸಿದ್ರು. ಆದ್ರೆ ಸರಸಂಘ ಚಾಲಕರು ಮಾಡಿದ್ದೇನು? ನವೆಂಬರ್ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿಯವರನ್ನ ಉದ್ದೇಶಿಸಿ ಎರಡನೇ ಪತ್ರವನ್ನ ಬರೆಯೋ ದೇವರಸ್ ಅವರು ಪತ್ರವನ್ನ ಪ್ರಾರಂಭಿಸೋದೇ ಸುಪ್ರೀಂ ಕೋರ್ಟು ಅವರ ಪರವಾಗಿ ಕೊಟ್ಟ ಆದೇಶಕ್ಕೆ ಅಭಿನಂದನೆ ಸಲ್ಲಿಸೋ ಮೂಲಕ. Let me congratulate you as five judges of the Supreme Court have declared the validity of your election. ಅಂದ್ರೆ ನಿಮ್ಮ ಚುನಾವಣೆಯನ್ನ ಸಿಂಧುಗೊಳಿಸಿದ ಸುಪ್ರೀಂ ಕೋರ್ಟ್ನ ಐದು ಸದಸ್ಯರ ಪೀಠದ ಆದೇಶಕ್ಕೆ ಮೊದಲಿಗೆ ಅಭಿನಂದನೆಗಳು ಅಂತ. ಆನಂತರ ಮತ್ತೊಮ್ಮೆ ಆ ಪತ್ರದ ಉದ್ದಕ್ಕೂ ಹೇಗೆ ಆರ್ ಎಸ್ ಎಸ್ ಸರ್ಕಾರದ ಹಾಗೂ ತುರ್ತು ಸ್ಥಿತಿಯ ವಿರೋಧಿಯಲ್ಲ ಅಂತ ಮನವರಿಕೆ ಮಾಡುವಕ್ಕೆ ಯತ್ನಿಸಿರುವ ದೇವರಸ್ ಅವರು ಕೊನೆಗೆ ಹೇಳೋದು ಏನಂತಂದ್ರೆ, ಆರ್ ಎಸ್ ಎಸ್ ಮೇಲಿನ ನಿಷೇಧವನ್ನ ಹಿಂತೆಗೆದುಕೊಂಡಲ್ಲಿ ಲಕ್ಷಾಂತರ ಆರ್ ಎಸ್ ಎಸ್ ಸ್ವಯಂ ಸೇವಕರ ನಿಸ್ವಾರ್ಥ ಕಾರ್ಯಶಕ್ತಿಯನ್ನ ಸರ್ಕಾರದ ದೇಶಾಭಿವೃದ್ಧಿ ಕೆಲಸಕ್ಕೆ ಬಳಸಬಹುದು ಅಂತ.
ಅರ್ಥಾತ್ ಆರ್ ಎಸ್ ಎಸ್ ಮೇಲಿನ ನಿಷೇಧವನ್ನು ತೆಗೆದುಹಾಕಿದ್ರೆ ಆರ್ ಎಸ್ ಎಸ್ನ ಕಾರ್ಯಕರ್ತರು ಇಂದಿರಾ ಗಾಂಧಿಯವರ ಸರ್ವಾಧಿಕಾರಿ ಸರ್ಕಾರದ ಜೊತೆಗೂಡಿ ಕೆಲಸ ಮಾಡೋದಾಗಿ ಖುಲ್ಲಂ ಖುಲ್ಲ ಆಶ್ವಾಸನೆಯನ್ನ ಸರಸಂಘ ಚಾಲಕರು ನೀಡ್ತಾರೆ. ನೆಕ್ಸ್ಟ್ ಒನ್, ಮೂರನೇ ಸರೆಂಡರ್ ಪತ್ರ, ಫೆಬ್ರವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತಾರು. ಆದ್ರೆ ಇಂದಿರಾ ಗಾಂಧಿ ಸರ್ಕಾರ ಇದನ್ನ ಪರಿಗಣಿಸೋದಿಲ್ಲ. ಆಗ ಇಂದಿರಾ ಗಾಂಧಿಯವರ ಮೇಲೆ ಪ್ರಭಾವವಿದ್ದಂತ ಹಾಗೂ ಆರ್ ಎಸ್ ಎಸ್ನ ಸೈದ್ಧಾಂತಿಕ ಮಿತ್ರರು ಆಗಿದ್ದಂತ ವಿನೋಬಾ ಭಾವೆಯವರ ಮಧ್ಯಸ್ಥಿಕೆಯನ್ನ ಗೋಗರೆಯುತ್ತಾ ಸರಸಂಘ ಚಾಲಕರು ಮತ್ತೊಂದು ಪತ್ರವನ್ನ ಬರೀತಾರೆ. ಯಾಕಂತಂದ್ರೆ ಫೆಬ್ರವರಿಯ ಕೊನೆಯ ವೇಳೆಗೆ ಇಂದಿರಾ ಗಾಂಧಿಯವರು ಭಾವೆಯವರ ಆಶ್ರಮಕ್ಕೆ ಭೇಟಿ ನೀಡೋ ಕಾರ್ಯಕ್ರಮ ಇರುತ್ತೆ. ಹೀಗಾಗಿ ದೇವರಸ್ ಅವರು ಆ ಭೇಟಿಯಲ್ಲಿ ಆರ್ ಎಸ್ ಎಸ್ನ ಪರವಾಗಿ ಆರ್ ಎಸ್ ಎಸ್ ಮೇಲಿನ ನಿಷೇಧವನ್ನ ತೆಗೆದುಹಾಕೋ ಪ್ರಭಾವ ಬೀರ್ಬೇಕು ಅಂತ ಗೋಗರಿತಾರೆ. ಹಾಗೂ ಆರ್ ಎಸ್ ಎಸ್ ಮೇಲಿನ ನಿಷೇಧವನ್ನ ತೆಗೆದುಹಾಕದಲ್ಲಿ ಪ್ರಧಾನಿ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಯೋಜಿತವಾದಂತಹ ದೇಶದ ಅಭಿವೃದ್ಧಿ ಮತ್ತು ಪ್ರಗತಿಯನ್ನು ಸಾಧಿಸೋ ಕಾರ್ಯಕ್ರಮಗಳಲ್ಲಿ ಸಂಘದ ಕಾರ್ಯಕರ್ತರು ಭಾಗವಹಿಸಬಹುದು ಅಂತ ಮುಕ್ತವಾಗಿ ಇಂದಿರಾ ಗಾಂಧಿಯವರ ಸರ್ವಾಧಿಕಾರಿ ಸರ್ಕಾರದ ಜೊತೆಗೆ ಕೈಜೋಡಿಸುವ ಇರಾದೆನ ಮತ್ತೊಮ್ಮೆ ಪ್ರಕಟಿಸ್ತಾರೆ. ಇದು ತುರ್ತು ಪರಿಸ್ಥಿತಿಯಲ್ಲಿ ಆರ್ ಎಸ್ ಎಸ್ ನಾಯಕರ ನಿಜವಾದ ರೂಪ. ಇಡೀ ದೇಶದಲ್ಲಿ ಇಂದಿರಾ ಗಾಂಧಿಯವರು ಯೋಜಿತವಾಗಿ ಹಕ್ಕುಗಳ ದಮನವನ್ನು ನಡೆಸ್ತಾ ಇದ್ದಾಗ, ಪ್ರಜಾತಂತ್ರದ ಕಗ್ಗೊಲೆ ನಡೀತಾ ಇದ್ದಾಗ ಆರ್ ಎಸ್ ಎಸ್ ಮತ್ತು ಜನಸಂಘ ಹಿಂಬಾಗಿಲ ಮೂಲಕ ಆ ದಮನ ಕಾಂಡಕ್ಕೆ ಜೊತೆಯಾಗೋ ಆಶ್ವಾಸನೆ ಕೊಟ್ಟು ಹೊರಬರೋ ಪ್ರಯತ್ನದಲ್ಲಿ ಇತ್ತು. ಇನ್ನು ಇದರ ಮುಂದುವರಿಕೆಯಾಗಿನೇ ಉತ್ತರ ಪ್ರದೇಶದ ಜನಸಂಘ ತುರ್ತು ಪರಿಸ್ಥಿತಿಯ ಮೊದಲೇ ವಾರ್ಷಿಕೋತ್ಸವದ ದಿನವಾದ ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತಾರರಂದು ಇಂದಿರಾ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ಘೋಷಿಸಿದ ಮಾತ್ರ ಅಲ್ಲ, ಯಾವುದೇ ಸರ್ಕಾರ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಉತ್ತರ ಪ್ರದೇಶ ಹಾಗೂ ಮಧ್ಯಪ್ರದೇಶದಲ್ಲಿ ಮೂವತ್ನಾಲ್ಕು ಜನಸಂಘದ ನಾಯಕರು ಇಂದಿರಾ ಗಾಂಧಿ Congress ಅನ್ನ ಸೇರ್ಕೊಳ್ತಾರೆ. ಇದೆಲ್ಲದರ ಕ್ಲೈಮ್ಯಾಕ್ಸ್ ಜನವರಿ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಕೊನೆಗೆ ಇಂದಿರಾ ಸರ್ಕಾರದ ಜೊತೆಗೆ ಒಪ್ಪಂದಕ್ಕೆ ಬಂದು ಆರ್ ಎಸ್ ಎಸ್ ಸಹಿ ಹಾಕೋಕೆ ಸಿದ್ಧವಾಗಿದ್ದಂತಹ ಸರೆಂಡರ್ ಡಾಕ್ಯುಮೆಂಟ್. ಅದಕ್ಕೂ ಮುಂಚೆನೆ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಹಿಂತೆಗೆದುಕೊಂಡಿದ್ರಿಂದ ಆ ಸರೆಂಡರ್ ದಸ್ತಾವೇಜ್ಗೆ ಸಹಿ ಹಾಕೋ ಅಗತ್ಯ ಆರ್ ಎಸ್ ಎಸ್ಗೆ ಬೀಳಲಿಲ್ಲ ಅಷ್ಟೇ. ಆ ನಂತರ ಬಾಳಾ ಸಾಹೇಬ್ ದೇವರಸ್ ಅವರಿಗೆ ಇಂದಿರಾ ಗಾಂಧಿಯವರು ಅಚ್ಚುಮೆಚ್ಚಿನ ನಾಯಕರಾಗಿದ್ರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದ ಇಂದಿರಾ ಗಾಂಧಿಯವರು ತಮ್ಮ ಹಿಂದಿನ ಸಮಾಜವಾದಿ ಸೆಕ್ಯುಲರ್ ನೀತಿಗಳಿಗೆಲ್ಲ ತೊರೆದಿದ್ರು. ಕಾಶ್ಮೀರ ಮತ್ತು ಪಂಜಾಬ್ನಲ್ಲಿ ಹಿಂದೂ ಅಪಾಯದಲ್ಲಿದ್ದಾನೆ, ಹಿಂದೂ ಅಪಾಯದಲ್ಲಿದ್ದಾನೆ ಅಂತ, ದೇಶ ಅಪಾಯದಲ್ಲಿದೆ, ಹೀಗಾಗಿ ದೇಶವನ್ನ ರಕ್ಷಿಸೋಕೆ ಬಲಿಷ್ಠ ನಾಯಕತ್ವದ ಅಗತ್ಯ ಇದೆ ಅಂತ ಅಪಾಯಕಾರಿ ಹಿಂದುತ್ವ ರಾಜಕೀಯವನ್ನ ಪ್ರಾರಂಭಿಸಿದ ಇಂದಿರಾ ಗಾಂಧಿ ಅವರನ್ನ ಸರಸಂಘ ಚಾಲಕ ಬಹಿರಂಗವಾಗಿ ಕೊಂಡಾಡೋಕೆ ಶುರು ಮಾಡ್ತಾರೆ. ಆರ್ ಎಸ್ ಎಸ್ ನ ಅಜೆಂಡಾಗಳನ್ನ ಇಂದಿರಾ ಅವರೇ ಜಾರಿ ಮಾಡ್ತಾ ಇರುವಾಗ ತಮಗೆ BJP ಅನಿವಾರ್ಯ ಅಲ್ಲ ಅಂತ ಘೋಷಣೆಯನ್ನ ಮಾಡಿದ್ರು. ಇಂದಿರಾ ಗಾಂಧಿಯವರ ಹತ್ಯೆಯಾದ ನಂತರ ನಡೆದಂತ ಸಿಖ್ ಹತ್ಯಾಕಾಂಡದಲ್ಲಿ ತಾನೂ ಭಾಗವಹಿಸಿ ಆರ್ ಎಸ್ ಎಸ್ ಋಣ ಸಂದಾಯ ಮಾಡ್ತು. ಇದು ಆರ್ ಎಸ್ ಎಸ್, ಇದು BJP, ಇದು ಅವರ ಪ್ರಜಾತಂತ್ರ ಪ್ರೇಮ. ಈ ಬಾರಿ ತುರ್ತು ಪರಿಸ್ಥಿತಿಯನ್ನ ನೆನಿಬೇಕಾದ್ರೆ ಈ ಐತಿಹಾಸಿಕ ದ್ರೋಹ, ನಯವಂಚನೆ, BJP Congress ಕವಲುಗಳ ಸೀಮಿತ ಭಿನ್ನತೆ ಇತ್ಯಾದಿಗಳನ್ನ ಮರಿದೇನೆ ನೆನಪಿಸ್ಕೊಳ್ಬೇಕಾಗಿದೆ. ಅದರಿಂದ ಪಾಠ ಕಲಿತು ಇಂದಿನ ಮೋದಿ ತ್ರೀ ಪಾಯಿಂಟ್ ಓ ಸರ್ವಾಧಿಕಾರದ ವಿರುದ್ಧ ನೈಜ ಹೋರಾಟ ಪ್ರಾರಂಭಿಸೋಣ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.